ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. Welcome to Appu Akash vlogs channel friends. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಇವತ್ತು ಗುರುವಾರ, ಗುರುವಾರದ ವ್ಲಾಗ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಫ್ರೆಂಡ್ಸ್. ಇವತ್ತು ಗುರುವಾರ, ಇವತ್ತು ರಾಯರಿಗೆ ಬಂದುಬಿಟ್ಟು ಪೂಜೆ ಮಾಡಿ ಫೋಟೋ ಒರೆಸಿ ಹೂವು ಹಾಕಿ ಗಂಧ ಇಕ್ಕಿ ಪೂಜೆ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರಾಯರಿಗೆ ಈ ಈ ಇದೇ ಜಾತಿಯವರು ಪೂಜೆ ಮಾಡಬೇಕು ಅನ್ನೋದೇನು ಕಟ್ಟು ಕಾರ್ಪಣ್ಯಗಳೇನಿಲ್ಲ. ಆ ರಾಯರಿಗೆ ಯಾವ ಜಾತಿ ಆದರೂ ಪರವಾಗಿಲ್ಲ, ಯಾವ ಜಾತಿ ಮತ ಯಾವ ಕುಲದವರು ಆದ್ರೂ ಪೂಜೆ ಮಾಡ್ಬೋದು. ರಾಯರ ಫೋಟೋನ ಅವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಬೋದು. ರಾಯರು ಎಲ್ಲರಿಗೂ ಎಲ್ಲರಿಗೂ ಒಲಿತಾರೆ ಮತ್ತು ಎಲ್ಲರಿಗೂ ಅವರು ಸತ್ಯ ಧರ್ಮವಾಗಿ ನಿಲ್ತಾರೆ. ಯಾರು ರಾಯರಿಗೆ ಯಾರು ಸತ್ಯ ಧರ್ಮವಾಗಿದ್ದಾರೋ ಅವರಿಗೆ ತುಂಬ ಬೇಗ ರಾಯರು ಬೇಗ ಅವ್ರಿಗೆ ಆಶೀರ್ವಾದನ ಮಾಡ್ತಾರೆ ಫ್ರೆಂಡ್ಸ್. ಓಕೆ, ಇವತ್ತು ಬಂದುಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ ಮತ್ತು ದೀಪ ಕಲಶ ಎಲ್ಲ ಎಲ್ಲ ನೀಟಾಗಿ ತೊಳೆದು ದೀಪ ಹಚ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಶನಿವಾರ ಬಂದುಬಿಟ್ಟು ಇದೈತೆ, ಹುಣ್ಣಿಮೆ ಐತೆ, ಅದಕ್ಕೆ ನಾನು ಗುರುವಾರನೇ ನೀಟಾಗಿ ಮಾಡಿಬಿಡೋಣ ಅಂತ ಮಾಡಿದ್ದೀನಿ. ಹಾಗೆ ನಮ್ಮಮ್ಮ ಹೂವು ತಂದಿದ್ದಾರೆ, ಅದನ್ನು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ ಹಾಕಿದ್ದೀನಿ ನೋಡಿ. ಅದು ಹೂವು ಯಾವ ಥರ ಆಗೈತೆ ಅಂದರೆ ಶಾಮಂತಿಗೆ ಹೂವು ತರಿಸ್ದೆ ಫ್ರೆಂಡ್ಸ್. ಸುಮ್ಮನೆ ನಮ್ಮ ಅಮ್ಮನ ಕೈಲಿ ಶಾಮಂತಿಗೆ ಹೂವು ತರಿಸಿದ್ದು ವೇಸ್ಟು. ಅದು ಯಾವ ಥರ ಐತೆ ಅನ್ನೋದು ವೀಡಿಯೋ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ ಮುಂದೆ. ಆ ಥರ ಹೂವು ತಂದಿದ್ದಾರೆ, ಅದಕ್ಕೆ ನಾನು ಗಿಡದಲ್ಲಿರೋ ಹೂವನ್ನೇ ರಾಯರಿಗೆ ಮುಡ್ಸಿದ್ದೀನಿ. ದಾಸವಾಳ ಮತ್ತು ಸಂಜೆ ಮಲ್ಲಿಗೆ ಇದನ್ನು ಮುಡ್ಸಿದ್ದೀನಿ. ನೈವೇದ್ಯಕ್ಕೆ ಬಂದ್ಬಿಟ್ಟು ಬಾಳೆಹಣ್ಣು, ಒಂದು ಕಿತ್ತಳೆ ಹಣ್ಣು, ಒಂದು ದಾಳಿಂಬೆ ಹಣ್ಣು, ಹಾಗೆ ಬಾಳೆಹಣ್ಣಿನ ರಸಾಯನ ಒಂದು ಲೋಟ ನೀರು ಇಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಒಂದು ಸಂಕಲ್ಪನ ಮಾಡಿಕೊಂಡೆ, ಅದು ಅದಕ್ಕೋಸ್ಕರ ರಾಯರು ನನಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ. ಅಂದರೆ ನಾನು ವೀಡಿಯೋ ಎಲ್ಲ ಕಟ್ ಮಾಡಿದ್ಮೇಲೆ ಅವರು ನನಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅದು ವೀಡಿಯೋದಲ್ಲಿ ಅಪ್ಲೋಡ್ ಆಗ್ತಾಯಿಲ್ಲ. ಏನಪ್ಪ ಅಂತಂದರೆ ನನಗೆ ನನ್ನ ಬೆನ್ನೆಲುಬ, ನನ್ನ ಶಕ್ತಿಯಾಗಿ, ಹಾಗೆ ನನ್ನ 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 ಒಂದು ಗುರುವಾಗಿ ಗುರುರಾಯರು ನನ್ನ ಜೊತೆ ಇದ್ದಾರೆ ಅಂತ ನಂಬಿದ್ದೀನಿ. ಅದಕ್ಕೆ ನನಗೆ ಏನೇ ಕಷ್ಟ ಆಗಲಿ, ನನಗೆ ಹುಷಾರಿಲ್ದೋರು ಪರವಾಗಿಲ್ಲ, ನಾನು ಗುರುವಾರ ದಿನ ರಾಯರಿಗೆ ಪೂಜೆ ಮಾಡೇ ಮಾಡ್ತೀನಿ ಫ್ರೆಂಡ್ಸ್.
ರಾಯರನ್ನು ನಂಬಿ ನನಗೆ ತುಂಬ ಒಳ್ಳೆಯದಾಗ್ತಾಯಿದೆ. ಹಾಗೆ ನಮ್ಮ ಜೀವನದಲ್ಲಿ ಪಾಸಿಟಿವ್ ಅನ್ನೋದು ನನ್ನ ಜೀವನದಲ್ಲಿ ಕಾಣಿಸ್ತಾ ಐತೆ. ರಾಯರನ್ನು ನಂಬಿ ನನಗೆ ಈಗೊಂದು ವರ್ಷದಿಂದ ಏನೂ ಅಸ್ ಮೋಸ ಆಗಿಲ್ಲ. ನನ್ನ ಮಗನಿಗೆ ತುಂಬ ಎಳ್ನೀರು ಸಿಗ್ತೈತೆ, ಹಾಗೆ ಲಾಭನೂ ಬರ್ತೈತೆ. ಹಾಗೆ ನನಗೇನು ಸಿಗಬೇಕೋ ಅಲ್ಲಿಗೆ ಹೋಗಿ ಬರುವಂತಹ ಅವಕಾಶ ಸಿಕ್ಕೈತೆ. ಹಾಗೆ ಅದು ನನ್ನ ಹೆಸ್ರಿಗಾಗಬೇಕು. ಅದನ್ನು ನಾನು ರಾಯರ ಹತ್ರ ಬೇಡ್ಕೊತಾ ಇದ್ದೀನಿ. ಅದು ನನ್ನ ಹೆಸ್ರಿಗಾದರೆ ಸಾಕು. ಅದು ಏನು ಬಿಟ್ಟು ಏನು ಕೊಡ್ತಾಯಿಲ್ಲ ಅವರು. ನನ್ನ ಹತ್ರ ಭಾಗದ ದುಡ್ಡು ಇಸ್ಕೊಂಡಿದ್ದಾರೆ. ನಾನು ಒಬ್ಬ ಗಂಡು ಮಗ ಕೊಟ್ಟಂಗೆ ಭಾಗದ ದುಡ್ಡು ಕೊಟ್ಟು ಹಾಗೆ ನಾನು ಸೊಸೆ ಮಾಡಬೇಕಾದಂತಹ ಕರ್ತವ್ಯಗಳನ್ನ ನಾನು ಮಾಡಿ ಮುಗಿಸಿದ್ದೀನಿ. ಆದರೂ ನನ್ನ ನನ್ನ ಭಾಗನ ನಮಗೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಹಾಗಾಗಿ ಎಲ್ಲ ರಾಯರೇ ನೋಡ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಹಾಗೆ ಹೊರಗಡೆ ಹೋದೆ, ಗಂಧಕಡ್ಡಿ ಹಸಿ ಪೂಜೆ ಮಾಡಿಬಿಟ್ಟು ಹೊರಗಡೆ ಹೋದೆ. ಹೊರಗಡೆನೂ ತುಳಸಿ ಗಿಡಕ್ಕೆ, ಬಾಗಿಲಿಗೆ ಮತ್ತು ಹಿಂದೆಗಡೆ ಬಾಗಿಲಿಗೆ ಮತ್ತು ಬಾಗ್ಲತ್ರ ಕಟ್ಟಿರುವಂತಹ ಕಾಯಿಗೆ ಇಷ್ಟಕ್ಕೆಲ್ಲ ನಾನು ಪೂಜೆ ಮಾಡ್ಕೊಂಬರೋಷ್ಟರಲ್ಲಿ ಇಷ್ಟು ಲೇಟ್ ಆಯಿತು. ಅದಕ್ಕೆ ನಾನು ಕ್ಯಾಮ್ರಾ ಇಲ್ಲೇ ಇಟ್ಟಿದ್ದೀನಿ. ದೇವರು ದೇವ್ರ ಮನೇಲೇ ಇಟ್ಟಿರೋದ್ರಿಂದ ಅದು ಇದೇ ವಿಡಿಯೋ ಆಗ್ತೈತೆ ನೋಡಿ. ನಾನು ಇಷ್ಟೊತ್ತಾಯಿತು ನಾನು ಪೂಜೆ ಮಾಡ್ಕೊಂಬರೋದು. ಹಾಗೆ ನಮ್ಮಮ್ಮ ಹೂವು ಯಾವ ಥರ ತಂದಿದ್ದಾರೆ ಅನ್ನೋದನ್ನು ಇವಾಗ ಹಾಕ್ತೀನಿ ಫ್ರೆಂಡ್ಸ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ನೋಡಿ, ನಮ್ಮಮ್ಮ ತಂದಿರೋ ಒಂದು ಮಾರು ಶಾಮಂತಿಗೆ ಹೂವಿನಲ್ಲಿ ಅದು ಬಿಡುವ ಬಿಡಿಸ್ಕೊಂಡಿದ್ದು ಒನ್ ಟ್ವೆಂಟಿ ಹೂ ಸಿಕ್ಕಿದ್ದು. ತುಳಸಿಗೊಂದು, ಬಾಗಿಲಿಗೆ ಈ ಕಡೆಗೆ ಆ ಕಡೆಗೊಂದು ಎರಡು, ಮತ್ತು ಬಾಗಿಲು ಮೇಲ್ಗಡೆ ಒಂದು, ಮೂರು, ನಾಲ್ಕು, ನಾಲ್ಕೇ ಹೂ ಸಿಕ್ಕಿದ್ದು. ಇನ್ನು ಬಾಕಿ ಎಲ್ಲ ಬಾಕಿದೆಲ್ಲ ವೇಸ್ಟ್ ಆಯಿತು. ನೋಡಿ ನಮ್ಮಮ್ಮ ಯಾವ ಥರ ಹೂ ತಂದಿದ್ದಾರೆ, ನೀವೇ ನೋಡಿ ಫ್ರೆಂಡ್ಸ್. ಕೋಪ ಬರುತ್ತಾ ಬರಲ್ವಾ? ನಾನು ರಾಯರಿಗೆ ಈ ಶಾಮಂತಿಗೆ ಹೂ ಚೆನ್ನಾಗಿದ್ದು ಮುಡಿಸಿದ್ರೆ ರಾಯರು ಎಷ್ಟು ಅಲಂಕಾರವಾಗಿ ಕಾಣಿಸೋರು, ಎಷ್ಟು ಚೆನ್ನಾಗಿ ಕಾಣಿಸೋರು ಫ್ರೆಂಡ್ಸ್. ನೋಡಿ ಯಾವ ಥರ ಐತೆ ಅಂತ ನೀವೇ ನೋಡಿ ಫ್ರೆಂಡ್ಸ್. ಓಕೆ, ಇವಾಗ ತುಪ್ಪದ ದೀಪ ಹಚ್ಚೋಣ. ತುಪ್ಪದ ದೀಪಕ್ಕೆ ದಾಸವಾಳದ ದಳಗಳನ್ನ ಹಾಕಿದ್ದೀನಿ. ಹಾಗೆ ಒಂದು ತುಳಸಿ ಎಲೆನ ಹಾಕಿದ್ದೀನಿ. ಇವಾಗ ತುಪ್ಪದ ದೀಪ ಹಚ್ಚಿ ಆರತಿ ಮಾಡೋಣ ರಾಯರಿಗೆ. ರಾಯರಿಗೆ ರಾಯರಿಗೆ ಅತ್ಯಂತ ಪ್ರಿಯವಾದದ್ದು ತುಪ್ಪ, ತುಪ್ಪದ ದೀಪ ಅಂತೆ. ತುಂಬ ತುಂಬ ಪ್ರಿಯ ಆದದ್ದು ತುಪ್ಪದ ದೀಪ ಮತ್ತು ಒಬ್ಬಟ್ಟು. ಒಬ್ಬಟ್ಟು ಅವ್ರಿಗೆ ತುಂಬ ಪ್ರಿಯ ಅಂತೆ. ಹಾಗೆ ಕಲ್ಸಕ್ಕರೆನೂ ಇಡ್ತಾರೆ, ಕಲ್ಸಕ್ಕರೆನೂ ತುಂಬ ಪ್ರಿಯ ಅಂತ ಹೇಳ್ತಾರೆ. ಹಾಗೆ ತುಂಬ ತುಂಬ ಪ್ರಿಯ ಆದದ್ದು, ಅವ್ರು ಬೇಗ ಬೇಗ ಆಶೀರ್ವಾದ ಮಾಡುವಂಥದ್ದು ತುಪ್ಪದ ಆರತಿಗೆ ಅಂತ ಹೇಳ್ತಾರೆ. ಓಕೆ, ನೀವು ಯಾರೆಲ್ಲ ರಾಯರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀರಾ ಅವರು ತುಪ್ಪದ ದೀಪ ಹಚ್ಚಿ, ಗುರು ಗುರುವಾರ ತುಪ್ಪದ ದೀಪ ಹಚ್ಚೋದನ್ನು ಮರಿಬೇಡಿ ಫ್ರೆಂಡ್ಸ್.
ನಾನು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟು ನಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ಕಳಶಕ್ಕೆ ನಾನು ಪೂಜೆ ಮಾಡ್ತೀನಿ. ಆಮೇಲೆ ಶ್ ಲಕ್ಷ್ಮೀ ನಿವಾಸ ವೆಂಕಟೇಶ್ವರ ಸ್ವಾಮಿಗೆ ನಾನು ಗೋವಿಂದ ಸ್ವಾಮಿ ನಮಃ, ಶ್ರೀನಿವಾಸ ಸ್ವಾಮಿ ನಮಃ, ಲಕ್ಷ್ಮೀ ನಿವಾಸ ಸ್ವಾಮಿ ನಮಃ ಅಂತ ಹೇಳ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ಶ್ರೀರಾಮ ಸ್ವಾಮಿ ನಮಃ, ಶ್ರೀಕೃಷ್ಣ ಸ್ವಾಮಿ ನಮಃ, ಲಕ್ಷ್ಮೀ ನಿವಾಸ ಸ್ವಾಮಿ ನಮಃ, ಲಕ್ಷ್ಮೀ ನರಸಿಂಹ ಸ್ವಾಮಿ ನಮಃ, ಆಂಜನೇಯ ಸ್ವಾಮಿ ನಮಃ, ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ ಅಂತ ಹೇಳ್ಬಿಟ್ಟು ರಾಯರಿಗೆ ಪೂಜೆ ಮಾಡ್ತೀನಿ. ಆಮೇಲೆ ಇನ್ನು ಬಾಕಿ ದೇವ್ರ ಫೋಟೋಗಳಿಗೆ ನಾನು ತುಪ್ಪದ ಆರತಿನ ಮಾಡಿಬಿಟ್ಟು ಹಾಗೆ ಪ್ರಸಾದಕ್ಕೂ ಮಾಡಿಬಿಟ್ಟು ಹೊರಗಡೆ ತುಳಸಿ ಗಿಡಕ್ಕೆ ಮಾಡೋಕ್ಕೆ ಹೊರಗಡೆ ತಗೊಂಡು ಹೋಗ್ತೀನಿ ಫ್ರೆಂಡ್ಸ್. ಹಾಗೆ ಎಲ್ ಯಾರಿಗೆಲ್ಲ ರಾಯರನ್ನು ನಂಬಿ ಯಾವ ಥರದಲ್ಲಿ ಒಳ್ಳೆಯದಾಗೈತೆ ಅವ್ರ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ, ನಾನು ಹತ್ರದಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಬಾಳೆಹಣ್ಣು, ಒಂದು ಕಿತ್ತಳೆಹಣ್ಣು, ಹಾಗೆ ಒಂದು ದಾಳಿಂಬೆ ಹಣ್ಣು, ಹಾಗೆ ಒಂದು ದಳ ತುಳಸಿನ ನಾನು ಇಟ್ಟಿದ್ದೀನಿ. ಈ ನೈವೇದ್ಯ ಮಾಡಿ ಮಾಡದೆ ಬಾಳೆಹಣ್ಣಿನ ರಸಾಯನನ ನಾನು ನೈವೇದ್ಯ ಮಾಡಿದ್ದೀನಿ. ಇದು ನೋಡಿ, ಇರುವೆಗಳು ಎಷ್ಟೊಂದು ಐತೆ. ಈ ಬೇಸಿಗೆಗೆ ಈ ಸಣ್ಣ ಸಣ್ಣ ಇರುವೆಗಳು ಎಲ್ಲೆಲ್ಲೂ ಇರುತ್ತೆ. ನೋಡಿ, ನಾನು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಹಾಗ ಆ ಥರದಲ್ಲೂ ಸೆಲ್ಫ್ ಮೇಲೆ ಸಣ್ಣ ಸಣ್ಣ ಇರುವೆಗಳೈತೆ ಫ್ರೆಂಡ್ಸ್. ಓಕೆ, ರಾಯರಲ್ಲಿ ನಾನು ಪ್ರಸಾದ ಕೇಳಿದ್ದೆ. ರಾಯರು ಶೂದು ವೀಡಿಯೋ ಮಾಡುವಾಗೆಲ್ಲ ಏನು ಕೊಟ್ಟಿಲ್ಲ, ಆಮೇಲೆ ಕೊಟ್ಟರು. ಆದರೂ ಪರವಾಗಿಲ್ಲ, ಎತ್ಕೊಂಡು ಮುಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಗುರುವಾರದ ಪೂಜೆ ವ್ಲಾಗ್ ಇವತ್ತು ನೋಡಿ. ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ನನ್ನ ನ ಈ ವಿಡಿಯೋದಲ್ಲಿ ನನ್ನ ಮಾತು ಏನಪ್ಪ ಅಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಾಚ್ ಅವರ್ಸ್ ಕಂಪ್ಲೀಟೇ ಆಗ್ತಾ ಇಲ್ಲ. ಒಂದು ಒಂದು ವರ್ಷಕ್ಕೆ ಇಷ್ಟು ಅಂತ ಆಗುತ್ತೆ, ಮತ್ತು ಅದು ಇದಾ ಏನು ಅದು ಆ ವರ್ಷ ತುಂಬಿದ ಮೇಲೆ ಕಮ್ಮಿ ಆಗಿಬಿಡುತ್ತೆ. ದಯವಿಟ್ಟು ಪ್ಲೀಸ್, ದಯವಿಟ್ಟು ನನಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thanks for watching.